ಸರ್ ಈಗ ಸರ್ ಈಗ ಬಿಜೆಪಿ ಅವರು ರಾಜೀನಾಮೆ ಕೊಡು ಅಂತ ಹೇಳ್ತಾರೆ, ಆದ್ರೆ ಜಿ ಟಿ ದೇವೇಗೌಡರು ತಮ್ಮ ಪರ ಬ್ಯಾಟಿಂಗ್ ಬೀಸಿರೋದು ಏ ಬಂದು ಏನಂತೀರಿ ಸರ್ ಈ ಬಗ್ಗೆ?
ಅವ್ರು ಯಾವ ಪಾರ್ಟಿಯವರು?
ಜೆಡಿಎಸ್ ಜೆಡಿಎಸ್
ಹಾಂ, ಜೆ ಡಿ ಎಸ್ನವರು ಹಿರಿಯ ನಾಯಕ ಲೀಡ್ರ್ ಅಲ್ವಾ? ಅವ್ರು ಹೇಳಿರೋದು ಸರಿ ಇದೆ ಇರಬೇಕು.
ಸರ್, ಇದಕ್ಕೆ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ,
ಅವ್ರು ಹೇಳಿರೋದು ನನ್ನ ಪ್ರಕಾರ ಸರಿ ಇದೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ಅಲ್ಲ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ಬೇಕಾ
ಸರ್ ಕುಮಾರಸ್ವಾಮಿ ಅವರು ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತೇಳಿ ಅದಕ್ಕೆ ಟೀಕೆ ಮಾಡಿದ್ದಾರೆ.
ಯಾಕಂತಂದರೆ ಅವ್ರ ಪಕ್ಷದವರೇ ಅಲ್ವಾ?
ಜಿ ಟಿ ದೇವೇಗೌಡರು?
ಅವ್ರು ಯಾರೋ ಏನಾಗಿದ್ದಾರೆ ಅವರು?
Core committee.
Core committee ಚೇರ್ಮನ್ರು. ಅವ್ರು ಹೇಳಿದ ಮೇಲೆ ಏನಂತ ಅರ್ಥ ಅರ್ಥ ಹಾಂ ಏನ್ರಿ ಅರ್ಥ? ಅದು ಮಾತಾಡಲ್ಲ ನೀವು. ಹಾಗಲಕಾಯಿಗೆ ಸಾ
ಸರ್ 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 ಮಾನ್ಯ
ಅಲ್ಲಲ್ಲ ಸರ್,
ಬೇವಿನಕಾಯಿಗೆ ಹಾಗಲಕಾಯಿ ಸರ್.
ಮುಖ್ಯಮಂತ್ರಿಗಳೇ, ಸರ್
ಕುಮಾರಸ್ವಾಮಿ ಅವ್ರು ಯಾಕೆ ಸರ್ ನಿಮ್ಮ ವಿರುದ್ಧ ಅಷ್ಟೊಂದು ಟೀಕೆಗಳನ್ನ ಮಾಡ್ತಾರ ವೈಯಕ್ತಿಕವಾಗಿ ಅಂತ?
ಭಯ ಭಯ ಅವ್ರಿಗೆ.
ಸರ್
ಈಗ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಅಲ್ಲ ಜೆ ಡಿ ಎಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎರಡು ಪಕ್ಷದವ್ರಿಗೂ ನಾನು ಅಧಿಕಾರದಲ್ಲಿದ್ದರೆ ಅವ್ರಿಗೆ ಅವ್ರ ಪಕ್ಷಗಳು ದುರ್ಬಲ ಆಗ್ತವೆ ಅಂತಕ್ಕಂಥ ಭಯ ಅವ್ರಿಗೆ.
ಸರ್, ಈಗ ಒಂದು ವರ್ಷ ನನಗೆ ಚಾಮುಂಡೇಶ್ವರಿ ಇದು ಮಾಡ ಆಶೀರ್ವಾದ ಮಾಡಲಿ ಅಂತ ಹೇಳಿದ್ರಿ.
ಸರ್,
ಒಂದು ವರ್ಷ ಒಂದು ವರ್ಷ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ, ಒಳ್ಳೆ ಕೆಲಸ ಮಾಡ್ತೀನಿ ಅಂತ
ಆ
ಮುಂದಿನ
ಹೇಳಿದ್ರಿ.
ಪುನಃ
ಅದ್ರ ಅರ್ಥ
ದಸರಾವರೆಗೆ ಮತ್ತು ದಸರಾ,
ಮತ್ತೆ ದಸರಾ ಮಾಡಲ್ವ ನಾವು?
ಅಲ್ಲ, ಅರ್ಥ ಅರ್ಥ
ಅದ್ರ ಅರ್ಥ ಏನು?
ಅಲ್ಲ, ಅರ್ಥ ಏನು
ಹಾ ಸರ್.
ಮುಂದಿನ ದಸರಾಕ್ಕೆ ಬರ್ತೀನಿ.
ಮುಂದಿನ ವರ್ಷದ ಮುಂದಿನ ವರ್ಷ ಮತ್ತೆ ಪೂಜೆ ಮಾಡ್ತೀವಲ್ಲ.
ಅಲ್ಲ, ಅಧಿಕಾರ ಹಂಚಿಕೆ ಆದ್ಮೇಲೆ ಬಿಜೆಪಿ.
ಏ ಕೇಳ್ರಿ, ನನ್ನ ಮಾತು ಕೇಳ್ರಿ.
ಸರ್? ಐದು ವರ್ಷ ಇತ್ತಲ್ಲ ತಮ್ಮದು.
ಹಾ ಸರ್,
ನಾನು ಹೇಳ್ದದು ನಾನು ಹೇಳ್ದವು ನಾನು, ನೀನು ನೀ ಹೇಳ್ದ ಕೇಳಲ್ಲ.
ಹೇಳಿ.
ಸ್ಟೇಟ್ಮೆಂಟ್ ಮಾಡ್ರವ್ ನಾನು. ಎವ್ರಿ ಇಯರ್ ದಸರಾ ಮಾಡ್ತೀವಿ, ಮುಂದಿನ ವರ್ಷ ಪ್ರಾರ್ಥನೆ ಮಾಡ್ತೀವಿ ಮತ್ತೆ.